ಇವತ್ತು ಈ ಹೊನ್ನಳ್ಳಿ ಮತ್ತು ಬ್ರಹ್ಮದೇವನ ಮಠ ಈ ಎರಡು ಅವಳಿ ಗ್ರಾಮದಲ್ಲಿ ಸತತವಾಗಿ ವೀರಗಂಟಿ ಮಡಿವಾಳೇಶ್ವರ ಜಾತ್ರೆಯನ್ನು ನಾವು ಸಣ್ಣವರಿದ್ದಾಗ ಮೊದಲು ಊರಲ್ಲಿ ಈ ಕಾರ್ಯಕ್ರಮ ನಡೀತಾ ಇತ್ತು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಸ್ವಲ್ಪ ಜನ ಇರ್ತಿದ್ದೇವೆ. ಇವತ್ತು 5 ವರ್ಷಗಳ ಹಿಂದೆ ನಮ್ಮನ್ನು ಅಗಲಿ ಹೋದಂತ ಪುಣ್ಯಾತ್ಮ, ಎಲ್ಲರೂ ಅಯ್ಯಪ್ಪ ಮುತ್ತೆ ಅಯ್ಯಪ್ಪ ಮುತ್ತೆಯರು ಅಂತಿದ್ದೇವೆ, ಅವ್ರ ಹೆಸರು ವೀರಗಂಟಿ ಮಡಿವಾಳೇಶ್ವರ. ಅವರ ದುಡಿಮೆಯಿಂದ ಹಿಂದೆ ನಾವು ಸಣ್ಣವರಿದ್ದಾಗ ಮಾಗಣಗೇರಿ ಕ್ರಾಸ್ನಲ್ಲಿ ಒಂದು ಎರಡು ಗಿಡಗಳಿದ್ದು, ಆ ಗಿಡದ ಹತ್ರ ಒಂದು ಸಣ್ಣ ಬ್ರಹ್ಮದೇನ್ ಮಾಡೋದು ಹೋಟೆಲ್ ಇತ್ತು. ಅವಾಗ ಮಹಾಪುರುಷ ಕಲ್ಯಾಣದಯ್ಯಪ್ಪ ಅವರು ಅಲ್ಲಿ ಬಂದು ಕುಂತು ಆ ಟೈಮ್ದಲ್ಲಿ ಬ್ರಹ್ಮದೇವನ್ ಮಾಡೋದು ಒಬ್ರು ಹಿರಿಯರು ಇರ್ತಿದ್ರು, ಮೀನಪ್ಪ ಸಾವ್ಕಾರ ಅಂತಂತೇಳಿ. ನಾವೆಲ್ಲ ಅಲ್ಲಿ ಬಂದು ಎಲ್ಲರೂ ನಮಸ್ಕಾರ ಮಾಡೋಣ, ನಾವು ನಮಸ್ಕಾರ ಮಾಡ್ತಿದ್ದೇವೆ ಅಂದ್ರೆ ಗುರುಗಳು ಇರ್ಬೇಕು ಅಂತ. ಆ ಪುಣ್ಯಾತ್ಮ ಅಲ್ಲಿಂದ ಮಾಗಣಗೇರಿ ಮತ್ತು ಕೈನೂರು ಐದು ಮಾಣಸುಣಗಿ ತಾನು ಎಲ್ಲಿ ಜನ್ಮ ತಾಳಿದ ಊರಿಗೆ ಹೋಗ್ತಿದ್ರು ಕಲ್ಯಾಣದಪ್ಪ. ಆ ಪುಣ್ಯ ಪುರುಷನ ನೆಲದಲ್ಲಿ ಇವತ್ತು ಆ ಪುಣ್ಯನ ಹೃದಯದಲ್ಲಿ ಅಂತ ಅಯ್ಯಪ್ಪ ಸ್ವಾಮಿಗಳು ಜನಿಸಿದರು. ಆ ಅಯ್ಯಪ್ಪ ಸ್ವಾಮಿಗಳ ವೀರಗಂಟಿ ಮಡಿವಾಳೇಶ್ವರ ಅಗಳೆ ಪುರಾಣ ಹೇಳೋ ಸಂದರ್ಭದಲ್ಲಿ ಸಿದ್ಧಲಿಂಗ ದೇವರು ಹೇಳಿದರು ಕಲ್ಯಾಣದಯ್ಯಪ್ಪ ಅಂತ. ಯಾವ ಮಾಣಸುಣೆಗೆ ಪ್ರಸಾದವನ್ನು ಆ ಭಾಗದಲ್ಲಿ ಬರ್ತಕ್ಕಂಥ ಎಲ್ಲಾ ಜನರಿಗೆ ಪ್ರಸಾದ ಮಾಡ್ತಕ್ಕಂಥ ಆ ಸ್ಥಳದಲ್ಲಿ ಕಲ್ಯಾಣದಯ್ಯಪ್ಪ ಜನಿಸಿದಾನ. ಅದಕ್ಕೆ ಕಲ್ಯಾಣದಯ್ಯಪ್ಪನ ಹೆಸರನ್ನು ಕೂಡ ಇಷ್ಟೊಂದು ಬೆಳಕಿಗೆ ಮುಂದೆ ಬರ್ತದಂತ ತಾವೆಲ್ಲ ತರ್ಬೇಕಂತ ಹೇಳಿದ್ರು. ಅದು ಸತ್ಯ ಕೂಡ ಇದೆ. ಯಾಕಂದ್ರೆ ಕಲ್ಯಾಣದಯ್ಯಪ್ಪ ಹುಟ್ಟಿದ ಸ್ಥಳನೇ ಮೊದಲು ಪ್ರಸಾದದ ಮನೆಯಲ್ಲಿ ಜನಿಸಿದಾರ ಅವರು ಕಲ್ಯಾಣದಯ್ಯಪ್ಪ ಅವರು. ತಮ್ಮ ಮುತ್ತೆಯವರು ನಿಮ್ಮ ಹೊನ್ನಳ್ಳಿ ಬ್ರಹ್ಮದೇವನ ಮಠದಲ್ಲಿ ಜನಿಸಿಲ್ಲ, ನಮ್ಮ ಮಠದಲ್ಲಿ ಯಡ್ರಾಮಿ ತಾಲೂಕಿನ ಮಾಣಸುಣಗಿ ಮಠದಲ್ಲಿ ಜನ್ಮ ತಾಳಿದಾರೆ. ಅದಕ್ಕ ಆ ಜನ್ಮ ತಾಳದಂತ ಸ್ಥಳ ಅಲ್ಲಿ ಮಹಾತಾಯಿ ಇದ್ದಳು ಆಯಿಯವರು. ಆ ಭಾಗದಲ್ಲಿ ನಾವೇರೇ ರಾಜಕಾರಣಿಗಳು ಹೋಗ್ಲಿ, ಯಾರೇ ಬಡವರು ಬಗ್ಗರು ಹೋಗ್ಲಿ, ಕಿರಾಣಿ ಅಂಗಡಿ, ದೊಡ್ಡ ಕಿರಾಣಿ ಅಂಗಡಿ ಆ ಊರಲ್ಲಿ. ಅವಾಗ ಪ್ರತಿಯೊಬ್ಬರು ಬಡವರು ಯಾರಾದ್ರೂ ಹುಡುಗರು ಬಂದ್ರ ಪುಟಾಣಿ ಬೆಲ್ಲ ಕೂಡ ಆ ತಾಯಿ ಪ್ರಸಾದ ರೂಪದಲ್ಲಿ ಕೊಡ್ತಿದ್ರು. ಅಂತ ಸ್ಥಳದಲ್ಲಿ ಇವತ್ತು ಕಲ್ಯಾಣದ ಅಪ್ಪರು ಜನಿಸಿದರ. ಈ ಭಾಗದ ಈ ಸಗರ ನಾಡಿನಲ್ಲಿ ವೀರಗಂಟಿ ಮಡಿವಾಳೇಶ್ವರ ಏನು ಪ್ರಖ್ಯಾತ ಆದ್ರು ಅದಕ್ಕಿಂತ ಹೆಚ್ಚಿಗೆ ಪ್ರಖ್ಯಾತ ಆಗ್ಲಿ ಅಂತೇಳಿ ಸಿದ್ಧಲಿಂಗ ದೇವರು ತಮ್ಮೆಲ್ಲರ ಉಡಯದಲ್ಲಿ ಆ ಪುಣ್ಯಾತ್ಮನ ಕೊಟ್ಟಿದ್ದಾರ. ತಾವೆಲ್ಲರೂ ಈ ಭಾಗದ ಜನರು ನಾವು ಆ ಕಲ್ಯಾಣದಯಪ್ಪ ನಾವು ಯಾವ ಟೈಮ್ದಲ್ಲಿ ಅವನಿಗೆ ಮಗ ಅನ್ಬೇಕು, ತಮ್ಮ ಅನ್ಬೇಕು, ಉಳಿದ ಹೊತ್ತಿನಲ್ಲಿ ನಮಗ ದೇವರು ನಮಗೆ ಗುರು ಅಂತೇಳಿ ನಾವೆಲ್ಲರೂ ಭಾವಿಸಿಕೊಂಡು ಈ ಭಾಗದ ಜನತೆ ನಾವು ಅವರಿಗೆ ಅವನು ಹೇಳಿದ ಹಾಗೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾವು ಬಂದು ಭಾಗಿಗಳಾಗಿ ಅವರಿಗೆ ಪ್ರೋತ್ಸಾಹಿಸಿದ್ರ ಮೊದಲಿನ ದೊಡ್ಡ ಕಲ್ಯಾಣದ ಅಪ್ಪರ ಹೆಸರಿಕಿನೂ ಹೆಚ್ಚಿನ ಒಂದು ಸ್ಥಾನದಲ್ಲಿ ಭಾಗದಲ್ಲಿ ಅವರ ವಾಡಿಕೆ ಮತ್ತು ಎಲ್ಲ ಸಿದ್ಧಾಂತಗಳು ಅವ್ರಿಗೆ ಹೇಳಿದ್ರು. ಸುತ್ತೂರು ಮಠದಲ್ಲಿ ಕಲೀಲಿಕ್ಕೆ ಹೋಗಿದಾರಂತ, ಅದು ಸತ್ಯ ಕೂಡ ಇದೆ. ಸುತ್ತೂರು ಮಠದಲ್ಲಿ ಮತ್ತು ಪುಟ್ಟರಾಜ ಗವಾಯಿಗಳ ಅಲ್ಲಿ ಗದಗದಲ್ಲಿ ಕಲ್ತಂತ ಸ್ವಾಮೀಜಿಗಳು ಎಲ್ಲ ವಿಶ್ವದಲ್ಲಿ ಅವ್ರದೇ ಆದಂತ ಒಂದು ಹೆಸರು. ಈಗ ಸಿದ್ಧಲಿಂಗ ದೇವರು, ನಾನು ಅಗಳೇ ಮಠದಲ್ಲಿ ಕುಂತಾಗ ಹೇಳಿದೆ, ಬುದ್ಧಿ ತಾವು ಪುರಾಣ ಹೇಳ್ತಕ್ಕಂತ ಸಂದರ್ಭದಲ್ಲಿ ಸುಮಾರು 3-4 ಸಾವಿರ ಜನ ಇರ್ಬೇಕ್ರಿ ಅಂದ್ರೆ ತಮ್ಮಂತ ಪುರಾಣ ತಮ್ಮ ಒಂದು ಧ್ವನಿಗೆ ತಮ್ಮ ಕೊಡುಗೆಗೆ ಒಂದು ಬೆಲೆ ಬರ್ತದ್ರಿ ಅಂತ ಹೇಳಿದೀವಿ. ಯಾಕೆ ನಾನು ಕೂಡ ಶ್ರಾವಣ ಮಾಸದಲ್ಲಿ ಗೋಲ್ಗೇರಿಯಾಗ ಶ್ರಾವಣ ಮಾಸದಲ್ಲಿ ಒಂದ್ ತಿಂಗಳು ಹೇಳ್ಬೇಕಂದ್ರೆ ಅಲ್ಲಿ ಜನ ಕೂಡಲ್ರಿ ಅಂತನೂ ಕೂಡ ಅದನ್ನು ನಾನು ಹೇಳ್ದೆ ಅವರಿಗೆ. ಯಾಕಂದ್ರ ಇಂಥ ಪುಣ್ಯಾತ್ಮರು ಈಗ ಈ ಭಾಗದಲ್ಲಿ ಸ್ವರ್ಣದ ಶಿವಾನಂದ ಸ್ವಾಮೀಜಿಯವರ ನಂತರ ನಮ್ಮ ಭಾಗದಲ್ಲಿ ಯಾರಾದರೂ ಪುರಾಣ ಪ್ರವಚನ ಹೇಳ್ತಕ್ಕಂಥ ಧ್ವನಿ ಮತ್ತು ನುಡಿಗಳದ ಅಂದ್ರೆ ಅದು ಮಹಾ ಸಿದ್ಧಲಿಂಗ ಶಿವಾಚಾರ್ಯ ಯಡ್ರಾಮಿಯವರ ಧ್ವನಿಯಿಂದ ಅಂತ ನಾವು ಎಲ್ಲರೂ ಆಶಿಸ್ಬೇಕಾದ. ಇದು ಸಗರ ನಾಡು, ಯಾಕಂದ್ರೆ ಇದು ಗೋಲ್ಗೇರಿ ಗೊಲ್ಲಾಳಪ್ಪ ಜನಿಸಿದ ಭೂಮಿ ಇದು. ಈ ಭೂಮಿ ಯಾವ ಡವಳಾರದ ಕುರುಬ ಗೊಲ್ಲಾಳ ಡವಳಾರನಿಂದ ದುಗ್ಗಳೆ ಮತ್ತು ಬಲ್ಲವರಂತ ಹೃದಯದಲ್ಲಿ ಜನಿಸಿದಂತ ಒಬ್ಬ ಕುರುಬ ಜನ ಮನಿತನದಲ್ಲಿ ಜನಿಸಿದಂತ ಒಬ್ಬ ಗೊಲ್ಲಾಳನು ಕೂಡ ಇಡೀ ವಿಶ್ವದಲ್ಲಿ ಗೊಲ್ಲಾಳೇಶ್ವರ ಗೊಲ್ಲಾಳೇಶ್ವರ ಅಂತ ನಾವೆಲ್ಲರೂ ದೇವರಂತೇಳಿ ಅಲ್ಲಿ ಹೋಗ್ತಾ ಇದ್ದೇವೆ. ಅದೇ ತರ ಇವತ್ತು ದೊಡ್ಡ ಕಲ್ಯಾಣದ ಅಪ್ಪನೇ ಇವತ್ತು ನಮ್ಮ ಸಮ್ಮುಖದಲ್ಲಿ ಅದನ್ನಂತೆ ತಿಳ್ಕೊಂಡು ನಾವೆಲ್ಲರೂ ಕೂಡ ಈ ಕಲ್ಯಾಣದ ಅಪ್ಪ ಈಗಿನ ಕಲ್ಯಾಣದ ಅಪ್ಪ ಅಲ್ಲ, ಮೊದಲಿನ ಕಲ್ಯಾಣದ ಅಪ್ಪ ಅಂತೇಳಿ ನಾವೆಲ್ಲರೂ ಈ ಭಾಗದ ಜನರು ನಾವೆಲ್ಲರೂ ಮನುಷ್ಯನಲ್ಲಿ ಮನಸಾಪೂರ್ವಕವಾಗಿ ಸುಮ್ಮನೆ ಯಾರೋ ಸ್ವಾಮಿಗಳಿಗೆ ನಮಸ್ಕಾರ ಮಾಡ್ತಾರಂತ ನಾವು ನಮಸ್ಕಾರ ಮಾಡಿದ್ರ ಅದು ನಮಗೆ ಒಳ್ಳೇದು ಕೂಡ ಆಗದಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಾಗ್ತಾ ಇದೆ. ಯಾಕಂದ್ರ ಹೇಮರೆಡ್ಡಿ ಮಲ್ಲಮ್ಮನ ಪುರಾಣ ಕೇಳಕ ಈ ಭಾಗದಲ್ಲಿ ರೆಡ್ಡಿ ಜನಾಂಗದ ತಾಯಂದಿರು ಕೂಡ ಅವರೆಲ್ಲರೂ ತಪ್ಪದೆ ಇಲ್ಲಿ ಬಂದಿರ್ಬೇಕಂತ ಅನಿಸ್ತಾ ಇದೆ ನನಗೆ. ಯಾಕಂದ್ರ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನ ಪುರಾಣ ಅಂದ್ರ ನಾವೆಲ್ಲರೂ ಕೇಳಿ ಪುನೀತರಾಗ್ಬೇಕಾಗ್ತದ. ತಾವೆಲ್ಲರೂ 15 ದಿವ್ಸ ಕೇಳಿದಿರಿ. ಆಕೆ ಬೀಸುಕಲ್ಲ, ಆಕೆನ ಕೈ ಹಂಗಾಗಿದ್ದು ಬೀಸು ಹೊತ್ತಾಗ ಆಕೆ ಕುಟ್ಟಸಾಗ ಆಕೆಗೆ ಹತ್ತಿ ಆಕೆನ ಇರ್ತಕ್ಕಂಥ ಮನೆಯಲ್ಲಿ ಎಲ್ಲರೂ ಎಷ್ಟು ತೊಂದರೆ ಕೊಟ್ರ ಅನ್ನೋದು ಪೂಜ್ಯರು ತಮಗೆಲ್ಲ 15 ದಿವಸ ಉಣಬಡಿಸಿದಾರ. ಅದನ್ನೆಲ್ಲನೂ ತಾವು ತಾಯಂದಿರು ಅರ್ಥ ಮಾಡ್ಕೊಂಡು ಹೋಗಿ ತಮ್ಮ ಮಕ್ಕಳಿಗಾಗ್ಲಿ ತಮ್ಮ ಸ್ವಸ್ಥರಿಗಾಗ್ಲಿ ಒಳ್ಳೆ ಬುದ್ಧಿವಾದವನ್ನು ಹೇಳಿ ತಾವು ಕೂಡ ಮಲ್ಲಮ್ಮನ ಜಾಗದಲ್ಲಿ ಇರ್ಬೇಕು ಈ ಭಾಗದ ಎಲ್ಲಾ ತಾಯಂದಿರು ಅಂತೇಳಿ ಈ ವೇದಿಕೆ ಮುಖಾಂತರ ತಮಗೂ ಕೂಡ ಹೇಳಿ. ಯಾಕಂದ್ರೆ ಈ ಭಾಗದಲ್ಲಿ KADAKOL ಮಡಿವಾಳೇಶ್ವರ್ ಕೂಡ ಯಾವ ಬಿಜಾಪುರ ಜಿಲ್ಲೆ ನಾಗಠಾಣ ಗ್ರಾಮದ ಒಬ್ಬ ಅರಿಕೇರಿ ಅಂತ ಮನೆತನದಲ್ಲಿ ಗಂಗಮ್ಮ ಅಂತ ಒಬ್ಬ ತಾಯಿ ಗಾಣಿಗ ಸಮಾಜದ ಕೇಕಿ ಅಂತಕ್ಕೆ ಹೃದಯದಲ್ಲಿ ಕೂಡ ಇವತ್ತು KADAKOL ಮಡಿವಾಳಪ್ಪ ಜನಿಸಿ ಇವತ್ತು ಇಡೀ ಸಗರ ನಾಡಿಗೆಲ್ಲ ಇಡೀ ಜಗತ್ತಿಗೆ ಕೂಡ ಮಡಿವಾಳಪ್ಪ ಮಡಿವಾಳಪ್ಪ ಅಂತ ಹೆಸರು ಕೂಡ ಆಗಿದೆ ಈ ಪುಣ್ಯ ಭೂಮಿಯಲ್ಲಿ. ಇವತ್ತು ಹೊನ್ನಳ್ಳಿ ಮೊದಲು ಏನತ್ತಪ್ಪ ಕಲ್ಯಾಣದಯಪ್ಪ ಮತ್ತು ಇನ್ನೊಂದು ಹೆಸರಿತ್ತು, ಹೊನ್ನಳ್ಳಿ ಅಂದ್ರೆ ನಿಂಗನಗೌಡ್ರು NR Patil ಊರಿ ಅಂತಿದ್ರು. ಇವತ್ತು ಕಲ್ಯಾಣದಯಪ್ಪನ ಊರು ಬ್ರಹ್ಮದೇನ್ ಮಾಡು ಹೊನ್ನಳ್ಳಿ ಕಲ್ಯಾಣದಯಪ್ಪನ ಊರು ಅಂತ ಪ್ರಖ್ಯಾತ ಆಗ್ಬೇಕಂತೇಳಿ ತಾವೇನ ಎದಕ್ ತಾಯಂದ್ರ ನಿಂದೇನೆ ಪುರಾಣ ಬಾಳ ಚಲೋ ಹೇಳ್ತಿದ್ರಿ ಮುತ್ತೇವ್ರಿ, ಮುತ್ತೇವ್ರು ಬಾಳ ಚಲೋ ಇದ್ರಿ ಅಂತ ತಾವೇನು ಬೆಳಗ್ಗೆ ಮನೆಗಳಿಗೆ ಹೋಗಿ ಆಜು ಬಾಜು ಮನೆಯವ್ರಿಗೆ ತಾವೇನು ಹೇಳ್ದಾಗೇನೆ ಸಿದ್ಧಲಿಂಗ ದೇವರು ಇನ್ನೂ ಬಹಳಷ್ಟು ಎತ್ತರದಲ್ಲಿ ಪುರಾಣದ ವೇದಿಕೆ ಮಾಡಿ ಈ ಭಾಗದಲ್ಲಿ ಕೂಡ ಅವರು ಅತಿ ಒಬ್ಬ ಮಹಾ ಪುರಾಣಿಕರು. ಇವತ್ತು ಬರೇ ಸಿದ್ದೇಶ್ವರ ಸ್ವಾಮಿಗಳು ಅಂತಿದ್ದೇವೆ, ಅದರ ಜೊತೆಯಲ್ಲಿ ಇವತ್ತು ತುಮಕೂರಿನಲ್ಲಿ ನನ್ನ ಜೊತೆಯಲ್ಲಿ ಹೋದಂತ ಒಬ್ಬ ಶಿವಾನಂದ ಸ್ವಾಮಿಗಳು ಕೂಡ ಅದಾರ ಬೆಕ್ಕನಾದವರು. ಅವರು ಕೂಡ ಹೊರಗಿನ ದೇಶದಲ್ಲಿ ಇಂಗ್ಲಿಷ್ ನಲ್ಲಿ ಕೂಡ ಅವರು ಪ್ರವಚನ ಕೂಡ ಹೇಳ್ಕೋತಾರೆ. ನನ್ನ ಕ್ಲಾಸ್ಮೇಟ್, ನನ್ನ ಜೊತೆಯಲ್ಲಿ 8 ಮತ್ತು 9 10ನೇ ತರಗತಿ ಕಲಿಕೇರಿ ಬಸವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಕೂಡ ಕಲ್ತಿದ್ರು. ಸಿದ್ದೇಶ್ವರ ಸ್ವಾಮಿಗಳ ನಂತರ ಬಿಜಾಪುರ ಜಿಲ್ಲೆಯಲ್ಲಿ ಯಾರಾದರೂ ಇದ್ದರೆ ಅದು ಬೆಕ್ಕಿನಾಳದ ಶಿವಾನಂದ ಶಿವಾಚಾರ್ಯರು. ತುಮಕೂರದಲ್ಲಿ ತಾವು ನೋಡಿರ್ಬೇಕು, ಹನುಮಂತ ದೇವರ ಒಂದು ಮೂರ್ತಿ ಕಾಣ್ತಿಲ್ಲ, ಅಲ್ಲಿ ಅವ್ರದ್ದು ಮಠ ಕೂಡ ಇದೆ. ಅದೇ ತರ ಇವತ್ತು ಸಿದ್ಧಲಿಂಗ ದೇವರು ಯಡ್ರಾಮಿಯವರು ಅಷ್ಟೇ ಅಲ್ಲ, ಅವರು ಈ ಭಾಗದ ನಮ್ಮ ಸಗರನಾಡಿನ ಎಲ್ಲಾ ಜನರ ಒಬ್ಬ ಮಹಾಗುರು. ಅವರ ಪುರಾಣ ಪ್ರವಚನ ನಾವು ಉನ್ನತ ಸ್ಥಾನಕ್ಕ ನಾವೆಲ್ಲರೂ ಒಯ್ಯಿನಂತ ಈ ಸಂದರ್ಭದಲ್ಲಿ ಹೇಳಿ, ನನಗೆ ನಾನು ಮಧ್ಯಾಹ್ನ 3 ಗಂಟೆಗೆ ಮಳೆ ಆಗಿತ್ತು. ರುದ್ರಾಣ ಸಾವ್ಕಾರ ಕೇಳಿದಾಗ ಪೂಜ್ಯ ಕಲ್ಯಾಣದ ಅಪ್ಪರ ಹತ್ರ ಕುಂತಿದ್ದ ರುದ್ರಾಣ ಸಾವ್ಕಾರ ಗೌಡ್ರು, ಇವತ್ ನಾನು ಮಳೆ ಆಗ್ಲತ್ತದ ಸಾವ್ಕಾರ ಬರಾಮರಿ ಹೆಂಗ್ರಿ ಅಂತಂದೆ. ನಾ ಬರೋದಂದ್ರ ಮೊದಲ ಸಾವ್ಕಾರ ನಿಮ್ಮೂರಿಗೆ ಚುರುಮುರಿ ಚೋಡ ಬಜ್ಜಿ ತಿಲ್ಲಕ ಬ್ರಹ್ಮದೇವನ ಮಠಕ್ ಬಂದು ನಂತರ ಪೂಜಾರಿ ನಮಸ್ಕಾರ ಮಾಡಮ್ ಅಂತ ಹೇಳಿದೀವಿ. ಅದನ್ನೆಲ್ಲ ಮುಗಿಸ್ಕೊಂಡು ಇವತ್ತು ಬ್ರಹ್ಮದೇವನ್ ಮಾಡು ಮಾಗಣಗೆರ ಬೇರೆ ಅಲ್ಲ, ಇವತ್ತು ಹೊನ್ನಾಳಿ ಮಾಗಣಗೆರ ಬ್ರಹ್ಮದೇವನ್ ಮಾಡು ನಮ್ಮ ಎಲ್ಲ 3 ಊರಿನ ಆಸ್ತಿಗಳು ಕೂಡ ಜೊತೆ ಜೊತೆಯಲ್ಲೇ ಇದ್ದೇವೆ. ನಮ್ಮ ಭಾವನೆಗಳು ಕೂಡ ನಾವು ನೀವೆಲ್ಲರೂ ಅಣ್ಣತಮ್ಮರು, ಸಹೋದರರು, ಅಕ್ಕ ತಂಗಿಯರು, ತಾಯಂದ್ರನಂತ ಭಾವನೆದಲ್ಲಿ ನಾವೆಲ್ಲ ಈ ಭಾಗದ ಜನರಿದ್ದೇವೆ. ಇವತ್ತು ಈ ಪುರಾಣ ಮುಂದಿನ ವರ್ಷ ಕೂಡ ಸತತವಾಗಿ ಈ ನಡಿಲಂತ ಪುಣ್ಯಾತ್ಮ ನಮ್ಮನ್ನ ಅಗಲಿ ಹೋದ 5 ವರ್ಷ ಸುಮಾರು 500 ಸಾಮೂಹಿಕ ವಿವಾಹ ಮಾಡಿದಾಗ ಆ ಸ್ವಾಮಿಗಳು ಎಲ್ಲಿ ಅದಾರೆ ಅಂತ ಬಂದಂತ ಅತಿಥಿಗಳು ಕೇಳ್ತಿದ್ರು. ಆ ಮುತ್ತೆ ನಮ್ಮ ಮುತ್ತೆ ಒಂದ್ ಕಡೆ ಕುರ್ಚಿ ಮೇಲೆ ಕುಂತಿದ್ರು, ಎಲ್ಲೋ ದಂಡಾಗ ಎಲ್ಲೇ ಕುಂತಿದ್ದು ಮುತ್ತೆ. ಇಲ್ರಿ ಅವ್ರ ಹೆಂಗ್ ಮುತ್ತೆ ರೀ ಅಂತಂದ್ರು. ಎಲ್ಲಿ ಅವ್ರೇ ರೀ ಮುತ್ತೆ ರೀ, ನಮ್ಮ ಮುತ್ತೆ ಅವ್ರೇ ರೀ ಅಂದೇವಿ. 500 ಸಾಮೂಹಿಕ ವಿವಾಹ ಮಾಡಿದ್ರು, ಮುತ್ತೆ ವೇದಿಕೆ ಮೇಲೆ ಇದ್ದಿದ್ದಲ್ಲ ನಮ್ಮ ಮುತ್ತೆ. ವಿಚಿತ್ರ ಮುತ್ತೆ ಅವ. ವಿಚಿತ್ರ ಅಂದ್ರೆ ಅವನ ಶಕ್ತಿನೇ ದೊಡ್ಡದಿತ್ತು. ಆ ಶಕ್ತಿಗೆ ನಾವೆಲ್ಲರೂ ಈ ಭಾಗದ ಜನ ತೆಲಿಬಾಗಿದ್ದೀವಿ. ಇನ್ನೂ ಕೂಡ ಈಗ ವಿದ್ವಾಂಸರಾಗಿ ಸಣ್ಣ ಮುತ್ತೆ ಇವತ್ತ ಮೊದಲಿನ ರೂಪದಲ್ಲಿ, ಮೊದಲಿನ ಕಲ್ಯಾಣದಪ್ಪನ ರೂಪದಲ್ಲಿ ಈ ಭಾಗದಲ್ಲಿ ಬೆಳೀಲಿ ಅಂತೇಳಿ ಆ ವೀರಗಂಟಿ ಮಡಿವಾಳೇಶ್ವರರಲ್ಲಿ ನಾನು ಆತ್ಮಪೂರ್ವಕ ತಮ್ಮೆಲ್ಲರ ಪರವಾಗಿ ನಾನು ಆ ದೇವರಲ್ಲಿ ಬೇಡಿಕೊಂಡು ನನಗೆ ಮಾತಾಡಿ ಈ ವೇದಿಕೆ ಮೇಲೆ ಕಲ್ಯಾಣದ ಅಪ್ಪನಿಂದ ಸನ್ಮಾನ ಮಾಡಿಸಿದ್ರಲ್ಲ, ನನಗ ಮೊದಲಿನ ಕಲ್ಯಾಣದ ಅಪ್ಪನೇ ಸನ್ಮಾನ ಮಾಡ್ಯಾನಂತ ನನ್ನ ಆತ್ಮಕ್ಕೆ ಸಂತೋಷ ಕೂಡ ಆಗಿದೆ. ಯಾಕಂದ್ರೆ ಆ ಕಲ್ಯಾಣದ ಅಪ್ಪನ ಜೊತೆಯಲ್ಲಿ ಅವ್ರು ಏನೇನೋ ಮಾಡ್ತಿದ್ರು ಅವಾಗ ಆ ತೀರ್ಥ ಸದ್ಯಕ್ಕೆ ನಮ್ಮ ತಂದೆಯರ ಜೊತೆಯಲ್ಲಿ ಅವ್ರಿಗೆ ಕೂಡ ನಾವೇ ಹುಡುಗರು ಹೋಗಿ ತಂದು ಕೊಡ್ತಿದ್ದೇವೆ. ಯಾಕಂದ್ರೆ ಪುಟಾಣಿ ಮತ್ತು ಉಪ್ಪ ಚುರುಮುರಿ ಅವ್ರು ತಿಂತಿದ್ರು, ಅದು ನಮಗೂ ಸ್ವಲ್ಪ ಕೊಡ್ತಿದ್ರು. ಆ ಆಸೆಕ್ಕಾಗಿ ನಾವು ಕಲ್ಯಾಣದ ಅಪ್ಪವ್ರು ಬಂದಾಗ ಅವ್ರು ಏನ್ ಮಾಡ್ತಿದ್ರು ಅದನ್ನ ಆ ವ್ಯವಸ್ಥೆ, ಆ ವಸ್ತುಗಳು ಕೂಡ ನಾವೇ ಓಡ್ ಹೋಗಿ, ನಮ್ಮಲ್ಲಿ ಒಬ್ಬ ಜಮಾದಾರ್ ಶರಣಪ್ಪ ಅಂತಿದ್ದ, ಅವನ ಮನೆಗೆ ಓಡ್ ಹೋಗಿ ನಾವೇ ನಮ್ಮ ತಂದೆಯವ್ರ ಹೇಳನ್ನ ತಂದು ಕೊಡ್ತಿದ್ದೇವೆ. ಇದೆಲ್ಲ ನಮಗೆ ಪೂಜ್ಯರ ಇದು ವೇದಿಕೆ ಮೇಲೆ ಮಾತಾಡ್ಲಿಕ್ಕೆ ಇಷ್ಟೊಂದು ಶಕ್ತಿ ಕೊಡ್ಲಿಕ್ಕೆ ಯಾರಾದ್ರೂ ಶಕ್ತಿ ಇದ್ರೆ ಅದು ಈ ಕಲರ, ಈ ಭವ್ಯವಾದಂತಹ ಈ ಉಡುಪು. ನಾವೆಲ್ಲರೂ ಆ ಜಂಗಮ ಸೇವೆಯಲ್ಲಿ ಇದ್ದೀವಿ ಅನ್ನೋದಕ್ಕೆ ನನಗೆ ನನ್ನ ಮನೆತನಕ್ಕೆ ಜಂಗಮ ಗುರುವಿನ ಪಂಚಪೀಠದ ಆಶೀರ್ವಾದ ಮತ್ತು ಎಲ್ಲಾ ಗುರುಗಳ ಆಶೀರ್ವಾದ ಕೂಡ ಇದೆ ಅಂತೇಳಿ ಈ ತುಂಬಿದ ಸಭೆಯಲ್ಲಿ ಅದನ್ನು ನೆನಪಿಸಿಕೊಂಡು ನನಗೆ ಹೊನ್ನಳ್ಳಿ ಮತ್ತು ಬ್ರಹ್ಮದೇನ್ ಮಡುವಿನ ಎಲ್ಲ ನನಗೆ ಬಳಗದವರು ಅವರು ಇವರಂತ. ಯಾಕಂದ್ರೆ ಈ ಭಾಗದಲ್ಲಿ ಬಂದರೆ ಬಹಳಷ್ಟು ಜನರಿಗೆ ಜಾತಿ ಇರ್ಲಾರ್ದ ಗೌಡ ಯಾರಾದ್ರೂ ಬಂದಾರಪ್ಪ ಅಂದ್ರೆ ಅದು ಗೊಲ್ಲಾಳಪ್ಪ ಗೌಡ ಅಂತ ಇರ್ತಾರೆ. ಯಾಕಂದ್ರೆ ಯಾವ ಜಾತಿಗೂ ಸೀಮಿತ ಇರ್ಲಾರ್ದಂತ ಗೊಲ್ಲಾಳಪ್ಪ ಗೌಡ ನಾನು. ಅದಕ್ಕೆ ಇವೆರಡು ಹಳ್ಳಿಯಲ್ಲಿ ಕೂಡ ನಮಗೆ ಎಲ್ಲಾ ಜಾತಿ ಜನ ಕೂಡ ಬಹಳ ಹೃದಯ ತುಂಬಾ ನಮಗೆ ಅತಿಥಿ ಸತ್ಕಾರ ಮಾಡ್ತೇನೆ. ನಿಮ್ಮ ಋಣ ಎಂದನೂ ನಾನು ಮರೆಯಂಗಿಲ್ಲ ಅಂತೇಳಿ ಈ ಸಭೆಯಲ್ಲಿ ಹೇಳಿ ನನಗೆ ಅವಕಾಶ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ಗುರುವಿನಿಂದ ಪೂಜ್ಯರಿಂದ ನನಗೆ ಆಶೀರ್ವಾದ ಸನ್ಮಾನ ಏನ್ ಮಾಡ್ತಾರಲ್ಲ, ನಾನು ಅದನ್ನು ಬಹಳ ಸಂತೋಷದಿಂದ ಸ್ವೀಕರಿಸಿ ಇಲ್ಲಿಗೆ ಅವರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂದ ಈ ಮಾತಾಡೋಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದರೆ ತಮ್ಮ ಮಗನೇ ಮಾತಾಡಿದನಂತ ತಾವೆಲ್ಲ ತಾಯಂದರು ಅದನ್ನು ಆಶೀರ್ವಾದ ಮಾಡ್ತೀರಂತೇಳಿ ತಿಳ್ಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ವೀರಗಂಟಿ ಮಡಿವಾಳೇಶ್ವರ.